Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ನಾವು ಇವತ್ತು ನಮ್ಮ ನಮ್ಮ ಮನೆಗಳಲ್ಲಿ ದೇವರ ಮನೆ ಇದ್ದೇ ಇರುತ್ತದೆ. ದೇವರ ಮನೆಯಲ್ಲಿ ನಾವು ದೀಪವನ್ನು ಬೆಳಗುವಾಗ ಅಥವಾ ಕರ್ಪೂರ ಹಚ್ಚುವಾಗ ಬೆಂಕಿ ಪೊಟ್ಟಣವನ್ನು ಉಪಯೋಗಿಸ್ತೀವಿ. ಕೆಲವೊಂದು ಸಲ ಬೆಂಕಿ ಪೊಟ್ಟಣವನ್ನು ದೇವರ ಮನೆಯಲ್ಲೇ ಇಡ್ತೇವೆ. ಇದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ ಅನ್ನೋಂಥ ವಿಚಾರವನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹಾಗೆಯೇ ನನ್ನ ಇನ್ಸ್ಟಾಗ್ರಾಮ್ ಪೇಜ್ Hosadenu Guru ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ನನ್ನನ್ನು ಫಾಲೋ ಮಾಡಿ, ಪ್ರೋತ್ಸಾಹಿಸಿ. ದೇವರ ಮನೆಯಲ್ಲಿ ಬೆಂಕಿ ಕಡ್ಡಿ ಇಡಬಾರದು ಯಾಕೆ ಗೊತ್ತಾ? ಪ್ರತಿದಿನ ದೇವರ ಮುಖ ನೋಡಿ ಹಾಸಿಗೆಯಿಂದ ಮೇಲೆ ಏಳುವವರಿದ್ದಾರೆ. ಹಾಗೆಯೇ ಎಲ್ಲ ನಿತ್ಯ ಕರ್ಮ ಮುಗಿಸಿ ದೇವರಿಗೆ ಪೂಜೆ ಮಾಡಿಯೇ ಮುಂದಿನ ಕೆಲಸ ಮಾಡುವವರು ಅನೇಕರಿದ್ದಾರೆ. ಹಿಂದೂ ಧರ್ಮದಲ್ಲಿ ದೇವರ ಪೂಜೆಗೆ ವಿಶೇಷವಾದಂಥ ಮಹತ್ವವಿದೆ. ಹಾಗಾಗಿಯೇ ಪ್ರತಿಯೊಬ್ಬರ ಮನೆಯಲ್ಲೂ ದೇವರ ಮನೆ ಇರುತ್ತದೆ. ದೇವರ ಮನೆಯಲ್ಲಿ ಕೆಲ ವಸ್ತುಗಳನ್ನು ಇಡುವುದರಿಂದ ನಕಾರಾತ್ಮಕ ಶಕ್ತಿಯ ಪ್ರವೇಶವಾಗುತ್ತದೆ. ಸಾಮಾನ್ಯವಾಗಿ ದೇವರ ಪೂಜೆ ಮಾಡುವಾಗ ನಾವು ದೀಪ ಬೆಳಗುತ್ತೇವೆ. ದೀಪ ಹಚ್ಚಲು ಬೆಂಕಿ ಕಡ್ಡಿ ಬಳಸುತ್ತೇವೆ. ಪ್ರತಿನಿತ್ಯ ಪೂಜೆಗೆ ಬೇಕು ಎನ್ನುವ ಕಾರಣಕ್ಕೆ ಬೆಂಕಿ ಪೊಟ್ಟಣವನ್ನು ಅಲ್ಲಿಯೇ ಇಡುತ್ತೇವೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಇದು ತಪ್ಪು. ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ಬೆಂಕಿ ಕಡ್ಡಿಯನ್ನು ಇಡಬಾರದು. ಹಾಗೆಯೇ ಹಚ್ಚಿದ ಬೆಂಕಿ ಕಡ್ಡಿಯ ಚೂರನ್ನು ಕೂಡ ದೇವರ ಮನೆಯಲ್ಲೇ ಎಸೆಯಬಾರದು. ಇದು ಕೂಡ ದೊಡ್ಡ ತಪ್ಪಾಗುತ್ತದೆ. ಹಾಗೆಯೇ ಹಚ್ಚಿದ ಬೆಂಕಿ ಕಡ್ಡಿ ಚೂರನ್ನು ಕೂಡ ದೇವರ ಮನೆಯಲ್ಲೇ ಎಸೆಯಲಾಗುತ್ತದೆ. ಇದು ಕೂಡ ದೊಡ್ಡ ತಪ್ಪು. ಇದರಿಂದ ನಕಾರಾತ್ಮಕ ಶಕ್ತಿಯ ಪ್ರವೇಶವಾಗುತ್ತದೆ. ಹಾಗಾಗಿ ಹಚ್ಚಿದ ಬೆಂಕಿ ಕಡ್ಡಿಯನ್ನು ಕಸಕ್ಕೆ ಎಸೆಯಲು ಮರೆಯಬಾರದು. ದೇವರ ಮನೆ ಮನೆಯ ಕೇಂದ್ರ ಬಿಂದು. ಮನೆಯಲ್ಲೆಲ್ಲ ಸಂತೋಷವಿರಬೇಕೆಂದರೆ ದೇವರ ಮನೆಯ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಎಂದಿಗೂ ದೇವರ ಮನೆಯಲ್ಲಿ ಹಾಳಾದ ವಿಗ್ರಹವನ್ನು ಇಡಬಾರದು. ದೇವರ ಮನೆಯಲ್ಲಿ ವಿಗ್ರಹ ದೇವರ ಫೋಟೋವನ್ನು ಒಟ್ಟಿಗೆ ಅಂಟಿಸಿ ಇಡಬಾರದು. ಎರಡು ಫೋಟೋ ಅಥವಾ ವಿಗ್ರಹದ ಮಧ್ಯೆ ಅಂತರವಿರಬೇಕು. ಉರಿದ ಗಂಧದ ಕಡ್ಡಿ ಅಥವಾ ಬಾಡಿದ ಹೂವನ್ನು ದೇವರ ಮನೆಯಲ್ಲಿ ಇಡಬಾರದು. ಇದರಿಂದ ಮನೆಯ ಸುಖ, ಶಾಂತಿ, ನೆಮ್ಮದಿ ಹಾಳಾಗುತ್ತದೆ. ನೋಡಿದ್ರಲ್ವಾ, ನಮ್ಮ ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಬೆಂಕಿ ಪೊಟ್ಟಣವನ್ನು ಇಡೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನುವಂಥ ವಿಚಾರವನ್ನು ಈ ವಿಡಿಯೋ ಏನನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.